ಅದನ್ನೆಲ್ಲ ಸರ್ಚ್ ಮಾಡ್ತಾರಲ್ಲ ಇವರೆಲ್ಲ.
ಹಾಂ,
ನಾನು ಒಂದು ಹೇಳ್ತೀನಿ, ಇವರೆಲ್ಲ ಗೂಗಲ್ ಡಾಕ್ಟರ್ಗಳು ಅಂತ.
ಹೌದು,
ಎಷ್ಟು ಕಾಂಪ್ಲಿಕೇಟ್ ಮಾಡಿ ಜನಜೀವನ ಇವತ್ತು ಅಂತ ಹೇಳಿದ್ರೆ ಸರ್, ಒಬ್ಬ ಬರ್ತಾನೆ, ದಿನ ಬೆಳಗ್ಗೆ ನೀರು ತಗೊಳ್ಳಿ, ನಿಂಬೆಳ್ಳು ಹಾಕೊಳ್ಳಿ, ಹನಿ ಹಾಕೊಳ್ಳಿ, ಕುಡಿ ಅಂತಾನೆ.
ಹೌದು,
ನನ್ನ ಹತ್ರ ಬರ್ತಾರೆ, ಸರ್ ನಾನು ಬೆಳಗ್ಗೆ ಎದ್ದ ಕೂಡಲೇ ಒಂದು ಬಿಸಿನೀರು, ಒಂದು ಗ್ಲಾಸು ನಿಂಬೆಹಣ್ಣು ಹನಿ. ನನಗೆ ಆ್ಯಕ್ಚುಲಿ ಈ ಒಂದು ಕೆಲಸ ಶುರು ಮಾಡಿದಾಗ ತಲೆ ತುಂಬ ಕೂದಲಿತ್ತು ಸರ್. ಜನ ಕೇಳೋ ಪ್ರಶ್ನೆ ಕೇಳಿ ಉತ್ತರ ಕೊಟ್ಟು ಕೊಟ್ಟು ನಿಮ್ಮ ತಲೆ ಹಾಕಿ ನನ್ನ ತಲೆ ಹಾಕ್ತದೆ, ಅರ್ಥ ಆಯ್ತಲ್ಲ?
ನಮ್ಮದು ಪೂರ್ತಿ ಹೋಗಿದೆ.
ಸೊ ನಾನು ಹೇಳೋದು ಸಿಂಪಲ್, ಚೆನ್ನಾಗಿ ನಿದ್ದೆ ಮಾಡಿ, ನಿದ್ದೆ ಮಾಡಿ ಎದ್ದ ಮೇಲೆ, ನಿದ್ದೆ ಆದ್ಮೇಲೆ ಲದ್ದಿ ಅಲ್ವಾ?
ಹಾಂ, ಹೌದು. ಅಲ್ಲ, ತಕ್ಷಣ ಬಾತ್ರೂಮ್ಗೆ ಹೋಗ್ತೇವೆ ನಾವು.
ಅದೇ ತಕ್ಷಣ ನಿದ್ದೆ ಆದ್ಮೇಲೆ ಲದ್ದಿ ಅಂತಲ್ಲ, ಆ ಬಾತ್ರೂಮ್ಗೆ ಹೋದ ಅಭ್ಯಾಸನ ನೀಟಾಗಿ ಮಾಡ್ಕೋಬೇಕು, ಅರ್ಥ ಆಯ್ತಲ್ವಾ?
ಹೌದು
ಅದಾದಮೇಲೆ ಸ್ವಲ್ಪ ವ್ಯಾಯಾಮ, balanced diet ಸರ್. ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಟೆಕ್ಸ್ಟ್ ಬುಕ್ಕಲ್ಲಿ ಈಟ್ ಬ್ಯಾಲೆನ್ಸ್ ಡಯಟ್ ಅಂತ, ನಾವು ಬ್ಯಾಲೆನ್ಸ್ ತಿಂತಾ ಇದೀವ ಈಗ. ಅಂದರೆ ಬ್ಯಾಲೆನ್ಸ್ಡ್ ಅಂದರೆ ಪ್ರೋಟೀನ್ಸು, ಕಾರ್ಬೋಹೈಡ್ರೇಟ್ಸು ಮತ್ತು ಫ್ಯಾಟ್.
ಹೌದು,
ಬಟ್ ಆ ಸಮತೋಲನ ಆಹಾರ ನಮ್ಮ ಮನೆಗಳಲ್ಲಿ ಈಗ ಅವಿದ್ಯಾವಂತರ ತಾಯಂದಿರು ಇವರೆಲ್ಲ ಆ ರೀತಿ ಏನು ವಿದ್ಯೆ ಮಾಡಿ ಸಮತೋಲನ ಮಾಡಲಿಲ್ಲ ಅನುಭವದಿಂದ.
ಅದರ ಅನುಭವದಿಂದ.
ಈಗ ನಾವು ರಾಗಿ ಮುದ್ದೆ ತಿಂತಿದ್ವಿ, ಅದರಲ್ಲಿ ಐರನ್ ಇದೆ, ನ್ಯೂಟ್ರಿಷನ್ ಫುಡ್ ಅದು. ಅದನ್ನು millet ಅಂತ ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸೊಪ್ಪು, ಹುರುಳಿಕಾಳು, ಬಸ್ಸಾರು, ತರಕಾರಿ ಸಾಂಬಾರು, ಬೇಸಿಕ್ ಊಟ ಸರ್. ಬೇಸಿಕ್ ಊಟ ಮನೇಲಿ ಮಾಡಬೇಕು, ಫ್ರೆಶ್ ಆಗಿ ತಿನ್ನಬೇಕು.